ಸರ್ ಬನ್ನಿ, ಮತ್ತೆ ಬನ್ನಿ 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 ಸರ್, ಬನ್ನಿ ಪ್ರೊಡ್ಯೂಸರ್ ಸರ್ ಬನ್ನಿ.
ಏ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು ಬಂದಿದ್ದಕ್ಕೆ, ನಮ್ಮ ಊರಿಗೆ ಮೈಸೂರಿಗೆ ಬಂದು ಸಿನಿಮಾ ನೋಡಿದ್ದಕ್ಕೆ. ಫಸ್ಟ್ ನಿಮ್ಗಳಿಗೆ ನಾವು ಸಿನಿಮಾ ತೋರಿಸಿರೋದು, ನಮ್ಗಳಿಗೆ ನೀವೇ ನಮ್ಮ ಮೊದಲನೇ ಸೆಲೆಬ್ರಿಟಿ, ನೀವು ಆಡಿಯನ್ಸು, ನೀವೇನು ಹೇಳ್ತೀರಾ ಅದೇ ನಮ್ಮ ಫೈನಲ್ ವರ್ಡಿಕ್ಟು. ಇಷ್ಟು ದಿನ ನಾವು ಶೂಟಿಂಗ್ ಮಾಡಿದ್ವಿ, ಪ್ರಮೋಷನ್ಸ್ ಮಾಡಿದ್ವಿ, ತಲುಪಿಸೋದಕ್ಕೆ ಸಾಕಷ್ಟು ಸರ್ಕಸ್ ಮಾಡಿದ್ವಿ. ಒಂದು ನಿಮಗೆಲ್ಲ ತಲುಪಿದೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ಕೊನೆಗೂ ಇವತ್ತು ನೀವೆಲ್ಲ ಸಿನಿಮಾ ನೋಡಿದ್ದೀರಾ. ಆ್ಯಂಡ್ ನಾನು ನಿಮ್ಮನ್ನು ನೋಡ್ತಾ ಇದ್ದೆ, ನೀವು ಸಿನಿಮಾ ನೋಡ್ತಿದ್ರಿ, ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರಿ, ಎಮೋಷನಲ್ ಸೀನ್ಸಲ್ಲಿ ತುಂಬ ಫೀಲ್ ಆಗ್ತಿದ್ರಿ. ಸೊ ಒಂದು ಒಂದು ತಕ್ಕ ಮಟ್ಟಿಗೆ ಒಂದು ಭಾವ ನಮಗೆ ಎಲ್ಲ ಚೆನ್ನಾಗಿ ರೀಚ್ ಆಗಿದೆ ಅಂತ. ಆ್ಯಂಡ್ ನಮ್ಮ director sir K M Raghu ಸರ್ಗೆ thanks ಹೇಳಬೇಕು, ಇಷ್ಟು ಒಳ್ಳೆ ಕಾನ್ಸೆಪ್ಟನ್ನ ತಂದು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಆ್ಯಂಡ್ ನೀವು ಅದನ್ನು ಚೆನ್ನಾಗಿ ಸ್ವೀಕರಿಸಿದ್ದೀರಾ. ಸದ್ಯ ಎಲ್ಲ ವರ್ಕ್ ಆಗ್ತಿದೆ. ಇದು ಮೈಸೂರಿನ ಪ್ರೀಮಿಯರ್ ಶೋ, ನಾಳೆ ಪಬ್ಲಿಕ್ ಶೋ ಇರುತ್ತೆ ಬೆಂಗಳೂರಿನ ನರ್ತಕಿ ಚಿತ್ರಮಂದಿರದಲ್ಲಿ, ಅದು ಮೇನ್ ಥಿಯೇಟರ್. ಮೈಸೂರಲ್ಲಿ ಲೀಡೋ ಥಿಯೇಟರ್ ಇರುತ್ತೆ, ಮತ್ತು D R C, Forum mall, Kannada mall ಎಲ್ಲ ಕಡೆನೂ ಇರುತ್ತೆ. ಆ್ಯಂಡ್ ನಮ್ಮ ಮೈಸೂರಿನ ಪ್ರೊಡ್ಯೂಸರ್ ಆದ ಕೆ ವಿ ಶಶಿಧರ್ ಸರ್ಗೆ ಒಂದು ದೊಡ್ಡ ಅಭಿನಂದನೆ. ಮೊದಲನೇ ಸಿನಿಮಾದಲ್ಲೇ ಇಷ್ಟು ಖರ್ಚು ಮಾಡಿ, ಇಷ್ಟು ರಿಚ್ ಆಗಿ, ಎಲ್ಲರನ್ನೂ ಇಷ್ಟು ಚೆನ್ನಾಗಿ ತೋರಿಸಿ, ಎಲ್ಲ ತಾಂತ್ರಿಕ ವರ್ಗದವರಾಗಿರ್ಬೋದು, ಎಲ್ಲರೂ ಒಳ್ಳೊಳ್ಳೆ ಟಾಪ್ ಟೆಕ್ನಿಷಿಯನ್ಸ್, ಟಾಪ್ ಸಿಂಗರ್ಸ್ ಎಲ್ಲರನ್ನೂ ಹಾಕೊಂಡು ಬೆಸ್ಟ್ ಕೊಟ್ಟಿದ್ದಾರೆ. ನಾವೆಲ್ಲ ನಿಜವಾಗ್ಲೂ ಹೆಮ್ಮೆ ಪಡಬೇಕು ಇಷ್ಟು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿರೋದಕ್ಕೆ. ಬರೀ ನಮ್ಮ ಸಿನಿಮಾದವರೆಲ್ಲ ಹೆಮ್ಮೆ ಪಡಬೇಕಾಗಿರೋದು, ಇಡೀ ಚಿತ್ರರಂಗ ಹೆಮ್ಮೆ ಪಡಬೇಕು ಇಷ್ಟು ಒಳ್ಳೆ ನಿರ್ಮಾಪಕರು ಸಿಕ್ಕಿದ್ದಕ್ಕೆ. ಆ್ಯಂಡ್ ಎಲ್ಲರಿಗೂ thanks. ನಮ್ಮ technicians first of all Sujay sir ಮತ್ತು ಹರ್ಷವರ್ಧನ್ ಅವರು, ಮತ್ತೆಲ್ಲ ಲೈಟ್ ಬಾಯ್ಸು, ಎಲ್ಲ ಪ್ರೊಡಕ್ಷನ್ ಅವರು, ಎಲ್ಲರಿಗೂ thanks. ನೀವೆಲ್ಲ ಏನೇ ಶ್ರಮ ಪಟ್ಟಿದ್ದೀರಾ, ಇವತ್ತು ಅದರ ರಿಸಲ್ಟ್ ಬರ್ತಾ ಇದೆ. ಆ್ಯಂಡ್ ನನ್ನೆಲ್ಲ ಕೋ ಆ್ಯಕ್ಟರ್ಸ್ಗೂ ಕೂಡ ನಾನು thanks ಹೇಳ್ತೀನಿ. ಒಂದು ಒಳ್ಳೆ ಟೀಮಿಂದ ಒಳ್ಳೆ ಸಿನಿಮಾ ಬಂದಿದೆ. ಫೆಬ್ರವರಿ ಒಂಬತ್ತಕ್ಕೆ ರಿಲೀಸ್ ಆಗ್ತಿದೆ, ನಿಮಗೆಲ್ಲ ಗೊತ್ತಿರೋ ವಿಷಯ. ದಯವಿಟ್ಟು ಎಲ್ಲರೂ ಟೈಮ್ ಮಾಡಿಕೊಂಡು, ಎಷ್ಟೊಂದು ಸಿನಿಮಾಗಳಿದೆ ಕನ್ನಡ ಸಿನಿಮಾಗಳು, ಟೈಮ್ ಮಾಡ್ಕೊಂಡು ಇದನ್ನು ನೋಡಿ. ತುಂಬ ಮೋಟಿವೇಶನ್ ಇದೆ ಕಥೆಯಲ್ಲಿ. ಕಾಲೇಜ್ ಸ್ಟೋರಿ ಅಂದ ತಕ್ಷಣ ಬರೀ ಕಾಲೇಜು ಹುಡುಗರ ತಲಾಟೆ ಇಷ್ಟೇ ಅಲ್ಲ, ಎಲ್ಲವೂ ಇದೆ. ಮದರ್ ಸೆಂಟಿಮೆಂಟ್ ಇದೆ, ಥ್ರಿಲ್ಲಿಂಗ್, ಸಸ್ಪೆನ್ಸ್, ಬೇಜಾನ್ ಇದೆ ವಿಷಯಗಳು. ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ. ನಿಮ್ಮ ಮುಖಾಂತರ ದಯವಿಟ್ಟು ಜನರಿಗೆ ಈ ವಿಷಯನ ತಲುಪಿಸಿ ಅಂತ ಕೇಳ್ಕೊತೀನಿ. Thank you so much ಎಲ್ಲ ಮೈಸೂರಿಗೆ ಬಂದಿದ್ದಕ್ಕೆ. Thank you sir. ಅದೇ
ಎಲ್ಲರಿಗೂ ನಮಸ್ತೆ. ನಾನು ಶಶಿಧರು. ಆ, ನಾನು ತುಂಬ ಫಿಲಮ್ ಅಂದರೆ ತುಂಬ ಇಷ್ಟ ನನಗೆ. ನಾನು ವಾರಕ್ಕೊಂದು ಫಿಲಮ್ ನೋಡ್ತಿದ್ದೆ, ಆ ಥರ ಪ್ಯಾಷನ್ ಇತ್ತು. ಬಟ್ ಇವತ್ತು ನನ್ನ ಫಿಲಮ್ನ ನಾನು ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಜೊತೆ ಇವತ್ತು ನೋಡಿ ತುಂಬ ಸಂತೋಷ ಆಯಿತು. ನನಗೆ ಎರಡರಿಂದ ತುಂಬ ಟೆನ್ಷನ್ ಇತ್ತು, ಯಾಕಂದರೆ ನಾನು ಒಂದೂವರೆ ವರ್ಷದಿಂದ ಕಷ್ಟಪಟ್ಟಿದ್ದೀನಿ ಈ ಮೂವಿ ಮಾಡಲಿಕ್ಕೆ. ಆ್ಯಂಡ್ ಒಂದು ಒಂದು ಒಂದೂವರೆ ತಿಂಗಳಿಂದ ಪಾಪ ನನ್ನ ಎಲ್ಲ ಹುಡುಗರು, ನಮ್ಮ ಹುಡುಗರು ನಿಜವೂ ಹೇಳ್ತಾರೆ, ಮನೆ ಮನೆಗೆ ಹೋಗಿಲ್ಲ ಎಷ್ಟೋ ದಿನ, ಬರೀ ಅಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಕ್ಯಾನ್ವಾಸ್ ಮಾಡ್ಕೊಂಡು ತುಂಬ ಕಷ್ಟಪಟ್ಟಿದ್ದಾರೆ. ಆ ಶ್ರಮ ಇವತ್ತು ನನ್ನ ಥಿಯೇಟ್ರಲ್ಲಿ ನನ್ನ ಎಲ್ಲ ಫ್ರೆಂಡು, ಫ್ಯಾಮಿಲಿ ಅವರು ಎಂಜಾಯ್ ಮಾಡಿ ಆ ಮೂವಿನ ಎಂಜಾಯ್ ಮಾಡ್ತಿರಲ್ಲ, ಅದು ನೋಡಿ ನನಗೆ ಇವತ್ತು ಅದು ಪೂರ್ತಿ ಕಮ್ಮಿಯಾಗಿ ತುಂಬ ಹ್ಯಾಪಿ ಆಗಿದ್ದೀನಿ. ಫಿಲಮ್ ತುಂಬ ಅದ್ಭುತವಾಗಿ ಬಂದಿದೆ. ನಮ್ಮ ಡೈರೆಕ್ಟ್ರು ರಘು ಅವರು, ಸ್ವಲ್ಪ ಈ ಕಡೆ ಬನ್ನಿ ರಘು ಅವರೇ, ಬನ್ನಿ ಅಪ್ಪ, ನೀವು ಬನ್ನಿ.
ರಿಯಲ್ ರಿಯಲ್ ಆಗಿ ಹೇಳ್ತೀನಿ, ಕಾಣ್ತಾರೆ, ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಹೊಸ ಡೈರೆಕ್ಟ್ರು. ನಾನು ಫಿಲಮ್ ತೆಗಿ ತೆಗಿಬೇಕು, ತುಂಬ ಜನ ಏನಪ್ಪ ಎಲ್ಲ ಹೊಸಬ್ರು ಹಾಕೊಂಡ್ಬಿಟ್ಟಿದ್ದೆ, ಆ ಡೈರೆಕ್ಟರ್ ಹೊಸಬ್ರು, ಆರ್ಟಿಸ್ಟ್ ಹೊಸಬ್ರು ಎಲ್ಲ ಆದರು. ಬಟ್ ಏನೊಂದು ಕಾನ್ಫಿಡೆನ್ಸ್ ಇತ್ತು ಡೇ ಒನ್ನಿಂದ, ಆದರೆ ಇವತ್ತು ಪ್ರೂವ್ ಮಾಡಿದ್ದಾರೆ. ಫಿಲಮ್ ಅದ್ಭುತವಾಗಿ ಬಂದಿದೆ. ನಮ್ಮ ಮ್ಯೂಸಿಕ್ಕು ಹರ್ಷವರ್ಧನ್ನು ಅದ್ ಅದ್ಭುತವಾಗಿ ಮಾಡಿದ್ದಾರೆ. ನಿಜವೇ ನಾವು ಎಡಿಟಿಂಗ್ ಮಾಡಬೇಕಾದ್ರೆ ಸಣ್ಣ ಸ್ಕ್ರೀನಲ್ಲಿ ನೋಡ್ತಿದ್ದೋ, ಇಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಆ ಮಜನೇ ಬೇರೆ ಇದೆ. ನಿಜಲ್ಲೂ ಥಿಯೇಟರ್ ಬಂದು ಫಿಲಮ್ ನೋಡಬೇಕು, ಮೊಬೈಲಲ್ಲ, ಥಿಯೇಟರ್ ಬಂದು ಫಿಲಮ್ ನೋಡಬೇಕು, ಅದು ತುಂಬ ಅದ್ಭುತವಾಗಿರುತ್ತೆ. ಆ್ಯಂಡ್ ನಮ್ಮ ಮ್ಯೂಸಿಕ್, ಇದು ಮ್ಯೂಸಿಕ್ ಆಯಿತು. ನಮ್ಮ ಆ್ಯಂಡ್ ನಮ್ಮ ಕ್ಯಾಮ್ರಾಮನ್ ಸುಜಯ್ ಅವರು ಫೋಟೋಗ್ರಫಿ ಅಂತ ಅಲ್ಟಿಮೇಟ್. ನೀವೆಲ್ಲ ಸಾಂಗ್ ಎಲ್ಲ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿತ್ತು, ಕಚ್ಚಲ್ ಮಾಡಿದ್ರಲ್ಲ, ಅದ್ಭುತವಾಗಿತ್ತು ಸಾಂಗು. ಟೋಟಲ್ ಫಿಲಮು ಅದ್ಭುತವಾಗಿ ಬಂದಿದೆ. I am happy, ತುಂಬ ಸಂತೋಷ ಆಗಿದೆ ಫಿಲಮ್ ಔಟ್ಪುಟ್ ನೋಡಿ. ಆ್ಯಂಡ್ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. I will thanks ನನ್ನ ಎಲ್ಲ ಟೀಮು thanks ಹೇಳ್ತೀನಿ. ಆ್ಯಂಡ್ ನನ್ನ ಶೂಟಿಂಗಲ್ಲಿ ಸಪೋರ್ಟ್ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್ಸ್ ಪ್ರತಿಯೊಬ್ಬರಿಗೂ ನಾನು thank you ಹೇಳ್ತೀನಿ ಸಮಯದಲ್ಲಿ. ಆ್ಯಂಡ್ ಮೇನ್ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದು ಮೀಡಿಯಾದವರು. ಈ ಮೀಡಿಯಾದವ್ರಿಗೆ ನಾನು ತುಂಬ thanks ಹೇಳ್ತೀನಿ. ನಿಮ್ಮ ಸಪೋರ್ಟ್ ಕೊನೆ ಗಂಟ ಇನ್ನೂ ಇನ್ನೂ ಮುಂದೆ ಎಷ್ಟೇ ವರ್ಷ ಎಷ್ಟೇ ಫಿಲಮ್ ತೆಗೆದು ನಿಮ್ಮ ಸಪೋರ್ಟ್ ನನಗೆ ಬೇಕು. Thanks, thanks media and thanks. Next ನನಗೆ ಪಬ್ಲಿಕ್ಕು ಅಂದರೆ ನನ್ನ ನನ್ನ ಈ ಕನ್ನಡ ಅಭಿಮಾನಿಗಳು ನನ್ನ ಫಿಲಮ್ ನೋಡಿ, ನಮ್ಮ ಫಿಲಮ್ ನೋಡಿ ಹಾರೈಸಲಿ, ನಮ್ಮನ್ನ ಬೆಳೆಸ್ಲಿ, ನಮ್ಮ ಕನ್ನಡ ಚಿತ್ರರಂಗನ ಬೆಳೆಸ್ಲಿ, ನಮ್ಮ ಟೀಮ್ನ ಬೆಳೆಸ್ಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you. ಹೌದು, ಸಿನಿಮಾನ ನಾನು ಸ್ಯಾಟರ್ಡೇ ಅವ್ರಿಗೆ ನಾನು ಅಲ್ಲಿ ನೆನ್ನೆ ಕೇಳಿದ್ದೀನಿ, ಮೇ ಬಿ ಸ್ಯಾಟರ್ಡೇ ಬರ್ಬೋದು, ಮತ್ತೆ ಇನ್ನೊಂದ್ಸತಿ ಕೇಳ್ತೀನಿ.
ಟೈಮ್ ಹೇಳ್ತಾರೆ.
ಅವ್ರ ಟೈಮ್ ಇದ್ದರೆ ಕರೆ, ಈ ಈ ವಾರದಲ್ಲಿ ಮೇ ಬಿ ಕರಿತೀನಿ ನಾನು.
ಬರ್ತಾರೆ.
ತುಂಬ ಬರ್ತಾರೆ ಸರ್. ಆ, ಇಲ್ಲ ಈಗಿಲ್ಲ. ಸ್ಯಾಟರ್ಡೇ ನಾನು ನಾಳೆ ನಾಳಿದೆ ಗೊತ್ತಾಗುತ್ತೆ. ಸ್ಯಾಟರ್ಡೇ ನೀವೇ ಬರ್ತೀರಲ್ಲ ಮೀಡಿಯಾದಲ್ಲಿ, ಗೊತ್ತಾಗುತ್ತೆ ಯಾರಾದ್ರು ಬರ್ತಾರೆ. ಬೆಂಗಳೂರು ಬೆಂಗಳೂರಲ್ಲಿ ಇದೆ ಸರ್, ಸ್ಯಾಟರ್ಡೇ ಇದೆ.
ಅಲ್ಲ, ಪೇಯ್ಡ್ ಇವತ್ತು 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 ಇವತ್ತದಲ್ಲೇ.
ಇವತ್ತಾ? ಇವತ್ತು ಮೈಸೂರು ಮಾತ್ರ, ಮೈಸೂರು ಮಾತ್ರ. ಹಾಂ, ಒನ್ಲಿ ಮೈಸೂರು, ಒನ್ಲಿ ಮೈಸೂರು. ನಂದಲ್ವಾ ಊರು ಸರ್, ನಮ್ಮ ಊರು ಮೈಸೂರು, ನಮ್ಮ ಜನ.
ಇಲ್ಲ, ಅದು ಏನಕ್ಕೆ ಅಂದರೆ ನಾಳೆ ಅಮಾವಾಸ್ಯೆ, ಅದರಿಂದ ಒಂದು ಸೆಂಟಿಮೆಂಟ್ ಆಗಿ
ನಾನು ಆ್ಯಕ್ಚುಲಿ ನನ್ನ <laughs> ತುಂಬ ಜನ ಹೇಳ್ಬಿಟ್ರು ನೈನ್ತ್ ಅಮಾವಾಸ್ಯೆ ಸ್ವಲ್ಪ ಯೋಚನೆ ಮಾಡಿ ಅಂದ್ರೆ, ಬೇಡ ಬೇಡಪ್ಪ, ಹಂಗಾರೆ ಒಂದಿನ ಮೊದಲೇ ಬಂದ್ಬಿಡ್ತೀವಿ ಏಯ್ತ್ ಕೇಳ್ಬಿಟ್ಟು ಅಂದ್ರೆ ಇವತ್ತು ಓಪನ್ ಮಾಡಿದ್ದು ಅಷ್ಟೇ. ಆ್ಯಂಡ್ then ಒಂದು ಶೋ ಕೊಟ್ಟರು, ಬಟ್ ಫಿಲ್ ಆಗಿರೋದಕ್ಕೆ ರಾತ್ರಿ ಇನ್ನೊಂದು ಶೋ ಕೊಟ್ಟಿದ್ದಾರೆ ಪಿ we are ಅಲ್ಲಿ, ಹತ್ತು ಗಂಟೆ ಶೋ ಇದೆ, ಅದು ಕೂಡ ಫಿಲ್ ಆಗಿದೆ. Thank you. ಬನ್ನಿ. ನಮ್ಮ
ನನಗೆ ಭಯ ಭಯ ಭಯ. ನಾವು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿದ್ರು ಜನಗಳ ರಿಯಾಕ್ಷನ್ ಬರೋ ತನಕ ತುಂಬ ಭಯ ಇರುತ್ತೆ. ಈ ಸಿನಿಮಾ ನಾವು ತುಂಬ ಇಷ್ಟಪಟ್ಟು ತುಂಬ ಸ್ಟ್ರ ಅಂದರೆ ಒಂದು ಚಾಲೆಂಜಾಗಿ ಸಿನಿಮಾ ಮಾಡ್ದ ಮಾಡುವಾಗ ರಂಗಾಯಣ ರಘು ಸರು, ಸಾಧು ಸರು, ಸುಚೇಂದ್ರ ಪ್ರಸಾದ್ ಸರು, ಕಾಂತಾರದಲ್ಲಿ ಮಾಡಿದಂಥ ಪ್ರಕಾಶ್ ತುಮ್ಮಿನಾಡು ಅವರು, ದೀಪಕ್ ರೈ, ದ ಮತ್ತು ಗೋವಿಂದೇಗೌಡರು, ದಾನಪ್ಪ ಅವರು, ಇವರೆಲ್ಲರ ಜೊತೆಗೆ Shri ಸರು, ಈಗ ಪ್ರಣತಿ ಅವರು, ಇನ್ನು ನಮ್ಮ ಎಲ್ಲ ಫ್ರೆಂಡ್ಸ್ ಕ್ಯಾರೆಕ್ಟರ್ ಮಾಡಿರ್ತಕ್ಕಂಥ ಎಲ್ಲ ಅವರು ಹೀರೋ ಹೀರೋಯಿನ್ ಲೆಕ್ಕಾಚಾರದಲ್ಲಿ ಫುಲ್ ಸಿನಿಮಾ ಇದ್ದಾರೆ.
ನಾನು ಶೂಟಿಂಗ್ ಮಾಡುವಾಗೆಲ್ಲ ಸಿಕ್ಕಾಪಟ್ಟೆ ಬೈದಿದ್ದೀನಿ, ಇರೋ ವಿಷಯ ಹೇಳಬೇಕು. ಎಲ್ಲರಿಗೂ ತುಂಬ ಗೋಳಿಕೊಂಡಿದ್ದೀನಿ. ಏನಕ್ಕೆ ಅಂತ ಅಂದರೆ ಇವತ್ತು ಆ ಸಿನಿಮಾ ನೋಡಿದಾಗ ಅವ್ರಿಗೆ ಅರ್ಥ ಆಗಿರುತ್ತೆ ಡೈರೆಕ್ಟರ್ಗಳಿಗೆ ಎಷ್ಟು ಟೆನ್ಷನ್ ಇರುತ್ತೆ, ಏನಕ್ಕೆ ಆರ್ಟಿಸ್ಟ್ಗಳ ಮೇಲೆ ಇರ್ಬೋದು, ಟೆಕ್ನಿಷಿಯನ್ ಮೇಲೆ ಇರ್ಬೋದು ಸ್ವಲ್ಪ ಕೋಪ ಮಾಡ್ಕೋತಾರೆ ಅಂತ. ಇಂಥ ಅದ್ಭುತವಾದಂಥ ಒಬ್ಬರು ನಿರ್ಮಾಪಕರು ಸಿಕ್ಕಿ ನಮಗೆ ಜವಾಬ್ದಾರಿ ಕೊಟ್ಟಾಗ ಈಗ ಜನಗಳು ಸಿನಿಮಾ ನೋಡುವಾಗ ಅವ್ರ ರಿಯಾಕ್ಷನ್ನು ಮತ್ತು ಅವರು ಖುಷಿ ಪಡ್ತಿದ್ದೆಲ್ಲ ನೋಡಿದಾಗ ನಾವು ಅಷ್ಟು ಕಾನ್ಫಿಡೆನ್ಸಾಗಿ ಅಷ್ಟು ಹೋಲ್ಡಿಂಗಲ್ಲಿ ಎಲ್ಲರನ್ನ ಇಟ್ಕೊಂಡು ಸಿನಿಮಾನ ಮಾಡಲಿಲ್ಲ ಅಂತ ಅಂದರೆ ನಿರ್ಮಾಪಕರು ದುಡ್ಡು ಹಾಕಿದ್ದು ವೇಸ್ಟ್ ಆಗುತ್ತೆ, ನಾವು ಒಂದು ವರ್ಷ ಶ್ರಮ ಹಾಕಿದ್ದು ವೇಸ್ಟ್ ಆಗ್ಬಿಡುತ್ತೆ. ಇವತ್ತು ನಾನು ಅದನ್ನು ಹಂಡ್ರೆಡ್ ಪರ್ಸೆಂಟೇಜು ತುಂಬ ಚೆನ್ನಾಗಿ ಮಾಡಿದ್ದೀನಿ. ಜನಗಳ ಆ ಥರ ರೆಸ್ಪಾನ್ಸ್ ನೋಡಿದ್ರೆ ನನಗೆ ತುಂಬ ಖುಷಿ ಆಯಿತು. ಈ ಸಿನಿಮಾನ ಎಲ್ಲ ಜನಗಳನ್ನು ನೋಡಿ ನಮ್ಮ just pass ಸಿನಿಮಾನ ಫಸ್ಟ್ ಕ್ಲಾಸಾಗಿ ಡಿಸ್ಟಿಂಕ್ಷನ್ ಎಲ್ಲ ಸ್ಟೇಟ್ಗೆ ಫಸ್ಟು, ಕನ್ನಡಕ್ಕೆ ಮಾತ್ರ ಸಾಕು, ನಾವು ಬೇರೆ ಬೇಕಾದ್ರೆ ಲ್ಯಾಂಗ್ವೇಜ್ ಬೇಡ, ಕನ್ನಡ ಸ್ಟೇ ಸ್ಟೇಟಲ್ಲಿ ಒಂದು ಬೆಸ್ಟ್ ಫಸ್ಟ್ ರ್ಯಾಂಕ್ ಸಿನಿಮಾ ಆಗಿ ಹೊರಹೊಮ್ಸೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಜೊತೆಗೆ ಎಲ್ಲ ಮೀಡಿಯಾದವರು ಇವತ್ತು ಮೈಸೂರಿಗೆ ಬಂದಿದ್ದಕ್ಕೆ ನಿಮ್ಗೆಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ಹುಷಾರಾಗಿ ಎಲ್ಲರೂ ಜೊತೆಲಿ ಹೋಗೋಣ. ಈ ನಮ್ಮ ಸಿನಿಮಾಗೆ ಹೆಚ್ಚು ಪ್ರಮೋಷನ್ನ ಮಾಡಿಕೊಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ, ಅದರಿಂದ ಇನ್ನೂ ತುಂಬ ಚೆನ್ನಾಗಿ ಮಾಡಿಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನಮ್ಮೆಲ್ಲ ಆರ್ಟಿಸ್ಟ್ಗಳಿಗೆ ಮತ್ತೊಮ್ಮೆ ಟೆಕ್ನಿಷಿಯನ್ಸ್ಗೆ, ಕ್ಯಾಮ್ರಾಮ್ಯಾನು, ಮ್ಯೂಸಿಕ್ ಡೈರೆಕ್ಟ್ರು, ಎಡಿಟ್ರು, ಎಲ್ಲ ಟೆಕ್ನಿಷಿಯನ್ಗೆ ನಾನು ನಮ್ಮ ತಂಡದ ಪರವಾಗಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
Sir sir as a writer ಆಗಿ ಅಂದ್ರೆ ಡೈರೆಕ್ಷನ್ ಮಾಡ್ಬೇಕು ಅಂತ ಕತೆ ತಗೊಂಡ್ರೆ ಒಂದು ಅನುಭವ ಆಗಿರ್ಬೇಕು, ಇಲ್ಲ ಅಂದ್ರೆ ಅದು ಕಾಲ್ಪನಿಕ ಆಗಿರ್ಬೇಕು.
ಹಾಂ,
ಎರಡೇ ಆಪ್ಷನ್ ಇರುತ್ತೆ.
ಆ ಥರ ಯಾಕೆ ನಿಮ್ಮಂಥ ಅನುಭವಸ್ಥರು ಹೇಳಿರೋದನ್ನು ಕೇಳಿರ್ಬೋದಲ್ಲ?
ಆ, ಅದೇ ಅದು ಕಾಲ್ಪ ಅಂದ್ರೆ ಅದು ಅನುಭವ ಅಂದ್ರೆ ನೀವು ಕೇಳಿರ್ತೀರಾ.
ಹಾಂ, ಅದೇ ಯಾನಕ್ಕೆ ಅನುಭವ ಅಂದರೆ ಈಗ ಇವನು ಯಾವುದೋ ಒಂದು ಮಾಡೋಣ, ಅದು ನನ್ನ ಅನುಭವ ಅಂತ ನನ್ನ ಮೇಲೆ ಹೇಳ್ಬಿಟ್ರೆ ನೀವು ಹಂಗೆ.
ಸೊ ಈಗ ಹಾಸ್ಟೆಲ್ ವಿಚಾರ ಇದೆ, ಅಂದ್ರೆ ಅದು ನಾವು ನೋಡಿಲ್ಲ.
ಹಾಂ, ಅಂದರೆ ಸರ್ ಈಗ ಕಾಲೇಜ್ ಸ್ಟೋರಿ ಅಂತ ಅಂದಾಗ ನಾವು ಎಷ್ಟು ಫನ್ ಇಡ್ತೀವೋ ಅಷ್ಟು ಎಂಜಾಯ್ ಮಾಡ್ತಾರೆ ಸ್ಟೂಡೆಂಟ್ಸ್ ಇರ್ಬೋದು, ಬೇರೆ ಒಂದು ಮಿಡ್ಲ್ ಏಜರ್ ಇರ್ಬೋದು.
ಸೊ ನಿಮ್ಗೆ ಏನಾದ್ರು
ಯಾಕೆಂದ್ರೆ ಅವರೆಲ್ಲ ಸ್ಕೂಲು ಕಾಲೇಜಲ್ಲಿ ಎಲ್ಲ ನೋಡಿ ಬಂದಿರ್ತಾರೆ. ಆ ವಿಚಾರಗಳನ್ನ ಇಟ್ಟಾಗ ನಾವೇನಂತಂದ್ರೆ ಆದಷ್ಟು ಡಿಸ್ಕಷನಲ್ಲಿ ಕೂತ್ಕೊಂಡಾಗ ನೀವು ಹೇಳಿರೋದು ಚೆನ್ನಾಗಿರೋ ತೊಗೊಂಡಿರ್ತೀವಿ, ನಮ್ಗನ್ಸಿರೋದು ಡಿಸ್ಕಷನ್ ಮಾಡಿ ಫೈನಲ್ ಮಾಡಿರ್ತೀವಿ. ಸ್ಕ್ರಿಪ್ಟ್ನ ಸರ್ ತುಂಬ ಡಿಸ್ಕಷನ್ ಮಾಡಿ ಫೈನಲ್ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಬ್ಬನೇ ಕೂತ್ಕೊಂಡು ಬರೆದು ಬಿಟ್ರೆ ನಾನು ಒಬ್ಬನೇ ನೋಡ್ಬೇಕಾಯ್ತದೆ ಥಿಯೇಟ್ರಲ್ಲಿ. ಆದ್ದರಿಂದ ಹ್ಞೂ ಹಾಂ ಸರ್, ಈಗ ಯಾವತ್ತಲೂ ಹೆಣ್ಣು ಗಂಡು ಎಲ್ಲ ಒಂದು ಒಂದು ಅಂತ ಹೇಳ್ಕೊಂಬತ್ತಾ ಇದ್ದೀವಿ.
ಹಾಸ್ಟೆಲ್ನ ಒಟ್ಟಿಗೆ ಮಾಡಿದ್ರು.
ಅಲ್ಲಿ ಹಾಸ್ಟೆಲಲ್ಲಿ ಹಾಸ್ಟೆಲಲ್ಲಿ ಏನು ಮಾಡಿದೀವಿ ಅಂತ ಅಂದರೆ ನೀವು ಸಿನಿಮಾ ನೋಡಿ, ಅವನು ದಾನಪ್ಪ ಅವರು ಭಟ್ರ ಕ್ಯಾರೆಕ್ಟರ್ ಮಾಡೋರು ಹೇಳ್ತಾರೆ, ಹುಡುಗಿರು ಒಂದು ಕಡೆ ಇರ್ತಾರೆ, ಹುಡುಗರು ಒಂದು ಕಡೆ ಇರ್ತಾರೆ. ಅದನ್ನು ನಾವು ರಿಜಿಸ್ಟರ್ ಮಾಡಿದ್ದೀವಿ. ಜೊತೆಗೆ ನಾವು ಎಲ್ಲೂ ಒಂದೇ ರೂಮಲ್ಲಿ ಇರೋದನ್ನ ತೋರಿಸಿಲ್ಲ. ಈಗ ಫಸ್ಟ್ ಸೀನಲ್ಲಿ ಅವರು ಹೀರೋ ಬಂದಾಗ ನಮ್ಮ ರೂಮ್ಗೆ ಯಾಕೆ ಬಂದಿರಿ ಅಂತ ಹೀರೋಯಿನ್ ಕೇಳ್ತಾಳೆ. ಏನಂದರೆ ಸರ್, ಇಲ್ಲಿ ನೀವು ಬೋರ್ಡಿಂಗ್ ಹೋಗಿರ್ತೀರಿ ಅಂತ ಅನಿಸುತ್ತೆ ಗೊತ್ತಾ? ಬೋರ್ಡಿಂಗಲ್ಲಿ ಹೆಂಗಿದೆ ಅಂದರೆ, ಈಗ ನಾನು ಮೊನ್ನೆ ನೀವು ಆ ಬೋರ್ಡಿಂಗಲ್ಲಿ ಹೋಗಿ ಹುಡುಗ ಹುಡುಗಿರು ಅಲ್ಲಿ ಅಷ್ಟು ಆ ಬಿಲ್ಡಿಂಗಲ್ಲಿ ಇರ್ತಾರೆ, ಹುಡುಗರು ಈ ಬಿಲ್ಡಿಂಗಲ್ಲಿ ಇರ್ತಾರೆ. ಆ ಥರ ಒಂದು ಅಂಡರ್ಸ್ಟುಡಲ್ಲಿ ಮಾಡಿರೋದು ಇದು. ಆ ಒಟ್ಟಿಗೆ ನಾವೇನು ಒಂದೇ ರೂಮಲ್ಲಿ ಏನು ತೋರಿಸಿಲ್ವಲ್ಲ?
ಹ್ಞೂ ನಾನು ಅದಕ್ಕೋಸ್ಕರ ಏನು ಮಾಡಿದ್ದೀನಿ ಗೊತ್ತಾ, ನಮ್ಮ ಕಾಲೇಜ್ ಒಳಗಡೆ ಹುಡುಗ ಹುಡುಗಿ ಪಕ್ಕನೇ ಕೂರಿಸಿದ್ದೀನಿ. ಏಕೆ ಅಂತಂದರೆ ಒಂದು ಒಂದು ಯೂನಿಫಾರ್ಮು ರೇಟಿ ಇರ್ಬೇಕು, ಎಲ್ಲಿರ್ಬೇಕಲ್ಲಿ. ಕಾಲೇಜಲ್ಲಿ ಓದ್ತೀವಿ ಅಂತ ಅಂದಾಗ ಅವ್ರವ್ರು ಇಷ್ಟು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಓದ್ಬೋದು. ಅವ್ರು ಹುಡುಗರೇ ಒಂದು ಕಡೆ ಹುಡುಗಿರೇ ಒಂದು ಕಡೆ ಅನ್ನೋ ಕಾನ್ಸೆಪ್ಟ್ ಇಟ್ಟಿಲ್ಲ. ನಮಗೆ ಯೂಸ್ಫುಲ್ಲಾಗಿ ಏನು ಬೇಕೋ ಸರ್, ಏನಾದರೂ ಒಂದು ಸಿನಿಮಾ ಮಾಡಿದಾಗ ಒಬ್ಬ ಡೈರೆಕ್ಟ್ರು ನನ್ನಿಂದ ಏನಾದ್ರು ಹೊಸ್ದಾಗಿ ಕೊಡ್ಬೇಕು, ಒಂದು ಸೀನೋ ಎರಡು ಸೀನೋ ಯಾವ್ದಾದ್ರು ವಿಷಯನೋ ಏನಾದ್ರು ಹೊಸ್ದಾಗಿ ಹೇಳೋಕೆ ಹೋಗ್ಬೇಕು. ನಾನು ಅದೇ ಥರ ಲೈನ್ಗೆ ಹುಡುಗಿರು ಕೂರ್ಸೋದು, ಈ ಕಡೆ ಲೈನ್ಗೆ ಹುಡುಗರು ಕೂರ್ಸೋದು, ಆ ಥರ ಇಲ್ಲ. ನಮ್ಮದು ಜಸ್ಟ್ ಪಾಸು, ಫನ್ ಇರಬೇಕು, ಖುಷಿ ಇರಬೇಕು, ವಲ್ಗರಿಟಿ ಇರಬಾರ್ದು. ಅದನ್ನು ಮೇಂಟೈನ್ ಮಾಡಿ ಮಾಡಿದ್ದೀವಿ ಸಿನಿಮಾನ.
ಸರ್, ತುಂಬಾ ಸೂಕ್ಷ್ಮ ವಿಚಾರಗಳನ್ನ ನೀವು ತೆರೆ ಮೇಲೆ ತಂದಿದ್ದೀರ. ಅಂದ್ರೆ ವ್ಯಾಲ್ಯೂಯೇಷನ್ ಅನ್ನೋ ವಿಚಾರ, ಅದು ನಿಮ್ಗೆ ಏನಾದ್ರು ಅನುಭವ ಆಗಿದೆ, ಈ ತರ ಆಗುತ್ತೆ ಅಂತ ಏನಾದ್ರು ಅನ್ಸಿದ್ ಉಂಟಾ ನಿಮ್ಗೆ ನಿಮ್ಮ ನಿಮ್ಮ ಲೈಫಲ್ಲಿ?
ಹಾಂ ಸರ್, ಈಗ ಅದು ಮೊನ್ನೆ ಲಾಸ್ಟು ಯಾವುದೋ ಪಿ ಎಸ್ ಐ ಹಗರಣನೋ ಏನೋ, ಅದು ಯಾರ್ದೋ ಒಬ್ಬ ದೊಡ್ಡ ಅಧಿಕಾರಿಗಳು ಎಕ್ಸಾಮ್ ಬರ್ದಿಲ್ಲ, ಅದೇ ಒಂದು ದೊಡ್ಡ ಹಗರಣ ಆಗ್ಬಿಟ್ಟಿತ್ತು ಲಾಸ್ಟ್ ಇಯರ್ ಎರಡನೇ ವರ್ಷದಲ್ಲೂ. ಈ ಥರದ್ದು ತುಂಬ ಪ್ರಾಮಾಣಿಕ ಓದಿರೋ ಮಕ್ಳುಗಳೆಲ್ಲ ಸ್ಟ್ರೈಕ್ ಮಾಡಿದ್ರು. ದೊಡ್ಡ ದೊಡ್ಡ ಪೋಸ್ಟ್ಗೆ ಹೋಗ್ಬೇಕಾದ್ರೆಲ್ಲ ಅದು ಎಕ್ಸಾಮೇ ಮುಂದೆ ಹಾಕಿದ್ರು. ಚೆನ್ನಾಗಿ ಓದಿರೋರಿಗೆ ಈ ಥರ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳಾದಾಗ ಎಷ್ಟು ಹಿಂಸೆ ಆಗುತ್ತೆ ಅನ್ನೋದು ಒಂದು ವಿಷಯಕ್ಕೋಸ್ಕರ ಆ ವಿಷಯನ ಇಟ್ಟಿದ್ದೀವಿ. ಅಂದರೆ ನಮ್ಮದು ಕತೆ ಯಾವ ಥರ ಅಂದರೆ ಒಂದು ಟ್ರಾವೆಲಿಂಗ್ ಹೋಗ್ಬಿಡುತ್ತೆ. ಈಗ ನಾವು ಬೆಂಗಳೂರು ಟು ಧರ್ಮಸ್ಥಳಕ್ಕೆ ಹೋದ್ರೆ ಎಷ್ಟೆಷ್ಟು ಅಂದರೆ ಲೊಕೇಶನ್ಗಳು ನಮ್ಮ ಕಣ್ಣು ಕಾಣಿಸ್ತಾ ಹೋಗುತ್ತೋ ಆ ಥರ ಫಸ್ಟು ಶುರುವಾದರೆ ಎಂಡ್ ಆಗೋ ತನಕ ನಮ್ಮ ಕಥೆನೆಲ್ಲ ಆ ಥರ ನಾಲ್ಕೈದು ವಿಷಯಗಳು ಸೇರ್ಕೊಳ್ತಾ ಹೋಗುತ್ತೆ. ಅದರಿಂದ ಅದೆಲ್ಲ ಅಥೆಂಟಿಕ್ಕಾಗಿ ಎಲ್ಲ ಡಿಸ್ಕಷನ್ ಮಾಡಿ ಪರ್ಫೆಕ್ಟಾಗೆ ಮಾಡಿದ್ದೀವಿ.
ಸರ್, just pass ಅಂತ ನೀವು ಮಾಡಿದಿರಲ್ವ ಸಿನಿಮಾ, ಇದು ಎಲ್ಲಿ ಅಂತ ನೀವು just pass ಅಂತ ಸಿನಿಮಾ ಮಾಡೋಕ್ಕೆ ನಿಮ್ಗೆ ಯಾ ಯಾರು ಹೇಳಿದ್ರಾ, ಇಲ್ಲಾಂದ್ರೆ ನಿಮ್ಗೆ ಏನಾದ್ರು ಈ ಥರ ಮಾಡಬೇಕು ಅಂತ ನಿಮ್ಗೆ ಯಾವಾಗ ಯೋಚನೆ ಬಂತು ಸರ್?
ಸರ್, ಈಗ ಡೈರೆಕ್ಟ್ರುಗಳು ಏನು ಮಾಡ್ತೀವಿ ಅಂತ ಅಂದರೆ ಹೊಸ ಕಥೆಗಳನ್ನ ಹುಡುಕ್ತಾ ಇರ್ತೀವಿ. ಹೊಸ ಈಗ ಹೇಳಿರೋ ಕಥೆಗಿಂತ ಬೇರೆ ಏನಾದರೂ ಹೇಳಬೇಕು ಅಂತ ನಮ್ಮ ಬರೆಯುವಾಗಲೇ ಶುರು ಮಾಡ್ತೀವಿ. ಅದರಿಂದ just pass ಆದವ್ರಿಗೇನೆ ಒಂದು ಕಾಲೇಜು ಹಾಸ್ಟೆಲ್ ಓಪನ್ ಮಾಡಿದ್ರೆ ಹೇಗಿರುತ್ತೆ ಅನ್ನೋದು ಒಂದು ಥಾಟ್ ಬಂದಾಗ ಚೆನ್ನಾಗಿದೆ ಅಂತ ಶುರು ಮಾಡಿದೆ ಹೊರತು ಇಲ್ಲ ಬೇರೆ ಎಲ್ಲೋ ಕೇಳಿದ್ದೋ ಓದಿದ್ದೋ ಆ ಥರದ್ದೇನಿಲ್ಲ.
Okay sir, thank you.
Thank you.